ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಈಗಲೇ ಉಪಕಾರ ಸ್ಮರಣೆಯಿಂದ ಮಾಡಬೇಕಾದ ಕಾರ್ಯವನ್ನು ಮಾಡದಿದ್ದರೆ ರಾಮನ ಹರಿತವಾದ ಬಾಣಗಳಿಗೆ ಆಹುತಿಯಾಗುವೆ.
ಲಕ್ಷ್ಮಣ, ಲಕ್ಷ್ಮಣ, ದಯಮಾಡಿ ಇಂಥ ಕಠಿಣವಾದ ಮಾತುಗಳನ್ನಾಡಬೇಡ. ಇಂತಹ ಮಾತುಗಳಿಗೆ ಸುಗ್ರೀವ ಅರ್ಹನಲ್ಲ.
ಶಾಂತಚಿತ್ತನಾಗಿ ನಾವೀಗ ಮಾಡಿರುವ ಕಾರ್ಯ, ಮುಂದೆ ಮಾಡಬೇಕಾದ ಕಾರ್ಯದ ಬಗ್ಗೆ ನಾವು ಆಲೋಚನೆ ಮಾಡೋಣ.
ನನ್ನ ಸಹೋದರನ ದುಃಖದ ಕಾರಣದಿಂದ ಕಠಿಣ ಮಾತುಗಳನ್ನಾಡಿದ್ದ ನನ್ನನ್ನು ಕ್ಷಮಿಸು.
ಇಲ್ಲ ಲಕ್ಷ್ಮಣ, ಇಲ್ಲ. ನೀನು ಕ್ಷಮೆಯನ್ನು ಕೇಳಬಾರದು. ನಿಮಗೆ ನೋವುಂಟು ಮಾಡಿರುವ ನನ್ನನ್ನು ಕ್ಷಮಿಸಿ. ರಾಮಚಂದ್ರನ್ನು ಈಗಲೇ ಕಾಣುತ್ತೇನೆ.
ಸುಗ್ರೀವ, ನಾನು ಸಹೋದರನನ್ನು ಕರೆತರುತ್ತೇನೆ.
ಆಗಲಿ ಲಕ್ಷ್ಮಣ.
ಸಹೋದರ, ಸುಗ್ರೀವ ಆಗಮಿಸಿದ್ದಾನೆ.
ರಘುಕುಲ ತಿಲಕ ರಾಮಚಂದ್ರ, ನಮೋ ನಮಃ. ರಾಮಚಂದ್ರ, ಮಳೆಗಾಲ ಕಳೆದ ಕೂಡಲೇ ನಿನ್ನನ್ನು ಕಾಣಲು ವಿಳಂಬವಾದುದಕ್ಕೆ ಕ್ಷಮೆಯಾಚಿಸುತ್ತೇನೆ. ದಯಮಾಡಿ ನನ್ನನ್ನು ಕ್ಷಮಿಸು.
ನೀನು ಕೊಟ್ಟ ಮಾತಿಗೆ ತಪ್ಪದೆ ಕಾರ್ಯೋನ್ಮುಖನಾದರೆ ನಿನಗೆ ಕ್ಷಮೆ ದೊರೆಯುತ್ತದೆ.
ಇಲ್ಲ ರಾಮಚಂದ್ರ, ಮಾತೆ ಸೀತಾನ್ವೇಷಣೆ ಕಾರ್ಯದಲ್ಲಿ ಖಂಡಿತ ನಿರ್ಲಕ್ಷ್ಯ ಮಾಡುವುದಿಲ್ಲ.
ಬರೀ ಮಾತಿನಲ್ಲಿ ಹೇಳಿದರೆ ಸಾಲದು.
ರಾಮಚಂದ್ರ, ನನ್ನ ಸಂಪತ್ತು ಕೀರ್ತಿ ಎಲ್ಲವೂ ನನ್ನ ಕೈಬಿಟ್ಟು ಹೋಗಿತ್ತು. ನಿನ್ನ ಕೃಪೆಯಿಂದ ನಾನು ಮತ್ತೆ ಪಡೆದುಕೊಂಡೆ. ಆ ಕೃತಜ್ಞತೆಯನ್ನು ನಾನಿನ್ನೂ ಮರೆತಿಲ್ಲ. ಪಡೆದ ಉಪಕಾರಕ್ಕೆ ಪ್ರತ್ಯುಪಕಾರ ಮಾಡದವನು ಖಂಡಿತ ಅಧಮನೆನಿಸಿಕೊಳ್ಳುತ್ತಾನೆ. ರಾಮಚಂದ್ರ, ಅಷ್ಟ ದಿಕ್ಕುಗಳಿಂದಲೂ ಸದ್ಯದಲ್ಲೇ ನಮ್ಮ ವಾನರ ವೀರರು ಇಲ್ಲಿಗೆ ಬಂದು ಸೇರಲಿದ್ದಾರೆ.
ಸಹೋದರ, ನಾನು ಕಿಷ್ಕಿಂದೆಗೆ ಹೋಗಿ ನಿನ್ನ ಬೇಸರ ಅಸಮಾಧಾನಗಳನ್ನು ತಿಳಿಸಿದೆ. ಆಗಲೇ ನನಗೆ ಎಲ್ಲ ಕಡೆಯಿಂದ ವಾನರ ಸೈನ್ಯ ಬರುತ್ತಿರುವ ವಿಷಯ ತಿಳಿಯಿತು. ಚಿಂತಿಸಬೇಡ. ಈ ವಾನರ ಸೈನ್ಯದ ನೆರವಿನಿಂದ ಆ ದುಷ್ಟ ರಾವಣನ ವಧೆ ಹಾಗೂ ಅತ್ತಿಗೆಯ ರಕ್ಷಣೆ ಎರಡೂ ಖಂಡಿತ ನೆರವೇರುತ್ತದೆ.
ಹೌದು ರಾಮಚಂದ್ರ, ಇದು ಸತ್ಯ. ವೀರಾದಿ ವೀರರಾದ ಕಪಿವೀರರೆಲ್ಲ ಸದ್ಯದಲ್ಲೇ ಇಲ್ಲಿಗೆ ಬಂದು ಸೇರುತ್ತಾರೆ. ಅವರ ಪರಾಕ್ರಮದ ಮುಂದೆ ಆ ರಕ್ಕಸ ರಾವಣ ಎಷ್ಟರವನು?
ಮಿತ್ರ, ಇಂದ್ರ ಮಳೆ ಸುರಿಸುವುದು ಅಚ್ಚರಿಯಲ್ಲ, ಸೂರ್ಯ ಬೆಳಕು ನೀಡುವುದು ಅಚ್ಚರಿಯಲ್ಲ. ಹಾಗೆಯೇ ನಿನ್ನಂತಹ ಗುಣವಂತರು ಸಹಜವಾಗಿಯೇ ಮಿತ್ರರಿಗೆ ಪ್ರಿಯವಾದ ಕಾರ್ಯವನ್ನು ಮಾಡುತ್ತಾರೆ. ನನಗೆ ಬಹಳ ಸಂತೋಷವಾಗಿದೆ ಸುಗ್ರೀವ. ಲಕ್ಷ್ಮಣ, ನೀನೇನಾದರೂ ತಪ್ಪು ಅಭಿಪ್ರಾಯದಿಂದ ಕಠಿಣವಾದ ಮಾತುಗಳನ್ನಾಡಿದ್ದರೆ ಸುಗ್ರೀವನಲ್ಲಿ ಕ್ಷಮೆ ಕೇಳು.
ಬೇಡ ರಾಮಚಂದ್ರ, ಬೇಡ. ಲಕ್ಷ್ಮಣ ಪ್ರಭು ಯಾವ ಕಠಿಣ ಮಾತುಗಳನ್ನು ಆಡಲಿಲ್ಲ. ನನ್ನ ಹೊಣೆಗಾರಿಕೆಯನ್ನು ಎಚ್ಚರಿಸುವ ಮಾತುಗಳನ್ನಾಡಿದ್ದಾನೆ ಅಷ್ಟೆ. ಭೋಗದಲ್ಲಿ ಮುಳುಗಿ ಕರ್ತವ್ಯವನ್ನು ಮರೆತಿದ್ದ ನನಗೆ ಅಜಾಗರೂಕತೆಯನ್ನು ತಿಳಿಸಿಕೊಟ್ಟಿದ್ದಾನೆ. ಲಕ್ಷ್ಮಣನು ಕೃತಜ್ಞತೆಗೆ ಅರ್ಹನೇ ಹೊರತು ಕ್ಷಮೆಗಲ್ಲ. ರಾಮಚಂದ್ರ, ನಿನ್ನ ಕ್ಷಮಾಗುಣಕ್ಕೆ ನಾನು ಋಣಿಯಾಗಿದ್ದೇನೆ.
ಸುಗ್ರೀವ, ನಿನ್ನಂತಹ ಮಿತ್ರನಿರುವಾಗ ನಾನು ಶತ್ರುಗಳನ್ನು ಜಯಿಸುವುದರಲ್ಲಿ ಯಾವ ಸಂದೇಹವೂ ಇಲ್ಲ.
ನಿನ್ನಂಥ ಮಿತ್ರನಿಂದ ನಾನೂ ಕೃತಾರ್ಥನಾಗಿದ್ದೇನೆ.
ಸುಗ್ರೀವ, ಈಗ ನನ್ನ ಆತ್ಮವಿಶ್ವಾಸ ವೃದ್ಧಿಸಿದೆ. ಶಚಿಯನ್ನು ಅಪಹರಿಸಿದ ಆ ಅನುಹ್ಲಾದ ವಿನಾಶಕ್ಕೆ ಗುರಿಯಾದಂತೆ ಸೀತೆಯನ್ನು ಅಪಹರಿಸಿದ ಆ ರಾವಣನು ವಿನಾಶ ಹೊಂದುತ್ತಾನೆ. ನಿನ್ನ ಸಹಾಯದಿಂದ ಖಂಡಿತ ಶೀಘ್ರದಲ್ಲಿ ಆ ರಾವಣನನ್ನು ನಾನು ನನ್ನ ಉಗ್ರವಾದ ಬಾಣಗಳಿಂದ ಸಂಹರಿಸುತ್ತೇನೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ರಾಮಚಂದ್ರ, ನಾನಿನ್ನು ಹೊರಡುತ್ತೇನೆ.
ಜೈ ಹೋ ರಾವಣೇಶ್ವರ, ಜೈ ಹೋ ಲಂಕೇಶ್ವರ.
ಹ್ಮ್, ನೀವೆಲ್ಲ ಏನು ಮಾಡುತ್ತಿರುವಿರಿ? ಎಷ್ಟು ಕಾಲ ಕಳೆಯಿತಲ್ಲ, ಸೀತೆಯಲ್ಲೇನಾದರೂ ಬದಲಾವಣೆ ಬಂದಿದೆಯೋ ಇಲ್ಲವೋ?
ಪ್ರತಿನಿತ್ಯ ಇವಳ ಮನಸ್ಸನ್ನು ಬದಲಾಯಿಸಲು ಪ್ರಯತ್ನ ಪಡುತ್ತಲೇ ಇದ್ದೇವೆ ಮಹಾಪ್ರಭು.
ನಿಮ್ಮ ಅಪಾರ ಪರಾಕ್ರಮದ ಪ್ರಸಂಗಗಳನ್ನು ಒಂದರ ಮೇಲೆ ಒಂದೊಂದೇ ಇವಳಿಗೆ ತಿಳಿಸಿ ಹೇಳುತ್ತಲೇ ಇದ್ದೇವೆ ಪ್ರಭು.
ನಿಮ್ಮ ಪರಾಕ್ರಮದ ಎದುರು ಎಂತೆಂಥ ವೀರರು ಧೀರರು ದೇವತೆಗಳು ಶರಣಾದರು ಎಂಬುದನ್ನೆಲ್ಲ ಹೇಳಿದ್ದೇವೆ ಮಹಾಪ್ರಭು.
ಆದರೂ ನಾವೆಷ್ಟೇ ಪ್ರಯತ್ನ ಪಟ್ಟರೂ ಇವಳು ನಿಮಗೆ ಒಲಿಯುವಂತೆ ಮಾಡಲು ನಮ್ಮಿಂದ ಸಾಧ್ಯವಾಗಲಿಲ್ಲ ಮಹಾಪ್ರಭು. ದಯವಿಟ್ಟು ನಮ್ಮನ್ನು ಕ್ಷಮಿಸಿ.
ಆಹಾ, ನನ್ನ ಯಾವ ಯಾವ ಪರಾಕ್ರಮಗಳ ಬಗ್ಗೆ ಇವಳಿಗೆ ಹೇಳಿದ್ದೀರಿ?
ನೀವು ನಿಮ್ಮ ಸೋದರ ಕುಬೇರನನ್ನು ಪರಾಭವಗೊಳಿಸಿದ್ದನ್ನು ಹೇಳಿದ್ದೇವೆ.
ನೀವು ಕೈಲಾಸ ಪರ್ವತವನ್ನು ಅಲುಗಾಡಿಸಿದ್ದು, ಆ ಪರಮೇಶ್ವರನ ಅನುಗ್ರಹ ಪಡೆದಿದ್ದನ್ನು ಹೇಳಿದ್ದೇವೆ ಪ್ರಭು.
ನೀವು ಮರುತನನ್ನು ಸೋಲಿಸಿದ್ದು, ದೇವತೆಗಳು ಪ್ರಾಣಿ ಪಕ್ಷಿಗಳ ರೂಪ ತಾಳಿದ್ದನ್ನು ಹೇಳಿದ್ದೇವೆ.
ಅಷ್ಟೇ ಅಲ್ಲ ಮಹಾಪ್ರಭು, ರಾಮನ ಪೂರ್ವಜ ಇಕ್ಷ್ವಾಕು ವಂಶದ ಅನರಣ್ಯನನ್ನು ತಾವು ಸಂಹರಿಸಿದ ವಿಷಯವನ್ನು ಹೇಳಿದ್ದೇವೆ.
ಓಹೋ, ನನ್ನ ಮತ್ತು ವಾನರ ವೀರ ವಾಲಿಯ ಸ್ನೇಹದ ಬಗ್ಗೆ ಇವಳಿಗೆ ತಿಳಿಸಿದ್ದೀರಾ?
ಇಲ್ಲ ಪ್ರಭು, ಆ ವಿಷಯವನ್ನು ಹೇಳಿಲ್ಲ.
ಈಗಲೇ ಹೇಳಲಿ ಪ್ರಭು.
ಬೇಡ ಬೇಡ, ನನ್ನ ಮತ್ತು ವಾಲಿಯ ವಿಚಾರವನ್ನು ಹೇಳುವುದೇ ಬೇಡ. ಬೇಕಿದ್ದರೆ ನಾನು ಯಮನನ್ನು ಗೆದ್ದ ವಿಷಯವನ್ನು ಇವಳಿಗೆ ತಿಳಿಸಿ.
ಅಪ್ಪಣೆ ಮಹಾಪ್ರಭು.
ಆ.
ಸದ್ಯ ವಾಲಿಯಂತಹ ಪರಾಕ್ರಮಿ ನಮ್ಮ ಪ್ರಭುಗಳ ಮಿತ್ರ ಎಂದು ನಾವು ಹೇಳಬೇಕೆಂದುಕೊಂಡಿದ್ದೆವು.
ಆ ವಿಷಯವನ್ನು ಹೇಳಬಾರದೆಂದು ಪ್ರಭುಗಳು ಹೇಳಿದ್ದು ಏಕಿರಬಹುದು?
ಹೌದು, ಏಕಿರಬಹುದು? ವಾಲಿಯ ವಿಷಯವನ್ನು ಹೇಳಬಾರದೆಂದು ರಾವಣ ಏಕೆ ಹೇಳಿದ? ಏನೋ ಕಾರಣವಿದೆ. ತ್ರಿಜಟೆಯಿಂದ ಈ ವಿಷಯವನ್ನು ತಿಳಿದುಕೊಳ್ಳಬೇಕು.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.
ರಾಮಚಂದ್ರ ಪ್ರಭುವಿಗೆ ನಮೋ ನಮಃ.
ರಾಮಚಂದ್ರ, ನಿನಗೆ ತಿಳಿಸಿದಂತೆ ನನ್ನ ಆದೇಶದಂತೆ ಅಪಾರ ವಾನರ ಸೈನ್ಯ ನಾನಾ ದಿಕ್ಕುಗಳಿಂದ ಕಿಷ್ಕಿಂದೆಗೆ ಆಗಮಿಸಿದೆ. ನಮ್ಮ ಸೇನಾ ನಾಯಕರು ನಿನ್ನ ದರ್ಶನಕ್ಕಾಗಿ ಹೊರಗೆ ಕಾದು ನಿಂತಿದ್ದಾರೆ. ಸೀತಾನ್ವೇಷಣೆಗೆ ನಿನ್ನ ಆಗ್ರಹಕ್ಕಾಗಿ ಅಂಗದ, ಹನುಮಂತ, ಜಾಂಬವಂತ ಎಲ್ಲರೂ ಆಗಮಿಸಿದ್ದಾರೆ.
ರಾಮಚಂದ್ರ ಪ್ರಭು, ಸುಗ್ರೀವ ಮಹಾರಾಜರ ಆದೇಶದಂತೆ ಎಲ್ಲ ವಾನರರೂ ಬಂದಿದ್ದಾರೆ. ಜೊತೆಗೆ ಈ ಜಾಂಬವಂತ ನಿಮ್ಮ ಸೇವೆಗೆಂದು ಆತುರದಿಂದ ಬಂದಿದ್ದಾನೆ.
ರಾಮಚಂದ್ರ, ಪುರುಷೋತ್ತಮ, ನಾನಂತೂ ನಿನ್ನ ಆಜ್ಞೆಯನ್ನು ಪಡೆದು ಈಗಲೇ ಸೀತಾ ಅನ್ವೇಷಣೆಗೆ ಹೊರಡಲು ಆತುರನಾಗಿದ್ದೇನೆ. ದಯಮಾಡಿ ಆಜ್ಞೆ ನೀಡು ಮಹಾನುಭಾವ.
ವಾನರ ಶ್ರೇಷ್ಠ ಹನುಮಂತ, ಜಾಂಬವಂತ, ನನ್ನ ಮೇಲಿನ ಪ್ರೀತಿಯಿಂದ ನೀವು ತೋರುತ್ತಿರುವ ಆಸಕ್ತಿ ಉತ್ಸಾಹವನ್ನು ಕಂಡು ನಾನು ಬಹಳ ಸಂತುಷ್ಟನಾಗಿದ್ದೇನೆ.
ರಾಮಚಂದ್ರ, ನನ್ನ ವಾನರ ವೀರರು ಸಾಮಾನ್ಯರಲ್ಲ. ಬಲಶಾಲಿಗಳು, ಕಾಮರೂಪಿಗಳು, ಮಹಾಪರಾಕ್ರಮಿಗಳು. ಅವರು ಭೂಮಿಯಲ್ಲೂ ಸಮುದ್ರದಲ್ಲೂ ಸ್ವೇಚ್ಛೆಯಾಗಿ ಸಂಚರಿಸಬಲ್ಲವರು. ದೈತ್ಯ ದಾನವರನ್ನು ಎದುರಿಸಿ ಗೆಲ್ಲಬಲ್ಲವರು. ಅವರೆಲ್ಲ ಅಪಾರ ಸಂಖ್ಯೆಯಲ್ಲಿದ್ದಾರೆ. ಅವರ ಕೈ ಕೆಳಗೆ ಬಲಶಾಲಿಗಳಾದ ಸಮರ್ಥರಾದ ವಾನರರಿದ್ದಾರೆ. ಸೀತಾನ್ವೇಷಣೆ ಕಾರ್ಯಕ್ಕೆ ಅವರಿಗೆಲ್ಲ ನೀನೇ ಆಜ್ಞೆ ನೀಡುವುದು ಉಚಿತ.
ವಾನರ ರಾಜ, ನಿನ್ನ ಆಸಕ್ತಿ ಶ್ರದ್ಧೆಯನ್ನು ಕಂಡು ನಾನು ಬಹಳ ಪ್ರಸನ್ನನಾಗಿದ್ದೇನೆ. ಆದರೆ ಸುಗ್ರೀವ, ಮೊದಲು ನನ್ನ ಸೀತೆ ಬದುಕಿರುವಳೋ ಇಲ್ಲವೋ ಎಂದು ನಾವು ತಿಳಿಯಬೇಕು.
ಆ ರಾವಣ ನೆಲೆಸುವ ದೇಶ, ಅದರ ಪರಿಸ್ಥಿತಿಯನ್ನು ನಾವು ತಿಳಿಯಬೇಕು. ಆ ನಂತರ ನನ್ನ ಶತ್ರುವಾದ ಆ ರಾವಣನನ್ನು ಧ್ವಂಸ ಮಾಡುವ ಕಾರ್ಯವನ್ನು ನಾನು ನಿಮ್ಮೊಡನೆ ಸಮಾಲೋಚಿಸಬಹುದು.
ರಾಮಚಂದ್ರ, ನಿನ್ನ ಧರ್ಮಪತ್ನಿ ಜೀವಂತವಾಗಿರುವುದರಲ್ಲಿ ಸಂದೇಹವೇ ಇಲ್ಲ. ಆ ಕ್ರೂರ ರಾಕ್ಷಸನಿಗೆ ಸೀತಾಮಾತೆಯ ಪ್ರಾಣಕ್ಕೆ ಸಂಚಕಾರ ತರುವ ಧೈರ್ಯವೆಲ್ಲಿ ಬರುತ್ತದೆ? ನಮ್ಮ ವಾನರ ವೀರರು ಖಂಡಿತ ಸೀತಾಮಾತೆಯನ್ನು ಕಂಡುಹಿಡಿಯುತ್ತಾರೆ.
ಮಿತ್ರ ಸುಗ್ರೀವ, ಸೀತಾ ಅನ್ವೇಷಣೆಯ ಕಾರ್ಯದಲ್ಲಿ ನಾನಾಗಲಿ ನನ್ನ ಸೋದರ ಲಕ್ಷ್ಮಣನಾಗಲಿ ಇಲ್ಲಿಯವರೆಗೂ ಅಸಮರ್ಥರಾಗಿದ್ದೇವೆ.
ರಾಘವ, ನಿನಗಿಂತ ಸಮರ್ಥರು ಯಾರಿದ್ದಾರೆ?
ನಾನು ವಾಸ್ತವವನ್ನೇ ಹೇಳುತ್ತಿದ್ದೇನೆ ಹನುಮಂತ. ಸುಗ್ರೀವ, ಈಗ ಈ ಕಾರ್ಯಕ್ಕೆ ನೀನೇ ಕಾರಣನು, ನೀನೇ ನಿಯಾಮಕನಾಗಿರುವೆ. ನಿನ್ನ ಸೈನಿಕರಿಗೆ ಸೂಕ್ತವಾಗಿ ನೀನೇ ಆಜ್ಞೆ ಮಾಡು. ನೀನೇ ಪ್ರಾಜ್ಞ, ನನಗೆ ಪರಮಾಪ್ತ. ಸೀತೆ ಅನ್ವೇಷಣೆಯ ಕಾರ್ಯವನ್ನು ಹೇಗೆ ನೆರವೇರಿಸಬೇಕೆಂದು ನಿನಗೆ ಚೆನ್ನಾಗಿ ಗೊತ್ತು. ಆದ್ದರಿಂದ ಯಾರ್ಯಾರಿಗೆ ಯಾವ ಆದೇಶವನ್ನು ನೀಡಬೇಕೋ ಅದನ್ನು ನೀನೇ ನೀಡು. ಅದನ್ನು ನಾನು ಅನುಮೋದಿಸುತ್ತೇನೆ. ಮಹಾಪರಾಕ್ರಮಿಗಳಾದ ವಾನರ ಶ್ರೇಷ್ಠರೇ, ನನ್ನ ಪ್ರಿಯ ಮಿತ್ರ ಸುಗ್ರೀವ ಪ್ರಭುವಿನ ಆಜ್ಞಾನುಸಾರವಾಗಿ ಸೀತಾ ಅನ್ವೇಷಣೆಯ ಮಹಾ ಕಾರ್ಯಕ್ಕೆ ನಿಮ್ಮ ನಿಮ್ಮ ಸೇನಾ ಸಮೇತರಾಗಿ ಆಗಮಿಸಿರುವ ನಿಮಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಈಗ ನಿಮ್ಮ ಪ್ರಭು ಸುಗ್ರೀವನ ಮಾರ್ಗಸೂಚನೆಯಂತೆ ನೀವೆಲ್ಲರೂ ಕಾರ್ಯತತ್ಪರರಾಗಿ.
ಹಾಗೇ ಆಗಲಿ ರಾಮಚಂದ್ರ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ವಾನರ ವೀರರೇ, ನೀವೆಲ್ಲ ದೇಶ ಕಾಲ ಸ್ವರೂಪವನ್ನು ತಿಳಿದಿದ್ದೀರಿ, ನೀತಿಶಾಸ್ತ್ರಗಳನ್ನು ಬಲ್ಲರಿದ್ದೀರಿ, ಸಕಲ ಉಪಾಯಗಳು ನಿಮಗೆ ತಿಳಿದಿವೆ. ಸಮಯ ಸಂದರ್ಭಕ್ಕನುಗುಣವಾಗಿ ಕಾರ್ಯರೂಪವನ್ನು ರೂಪಿಸುವ ಸಾಮರ್ಥ್ಯ ನಿಮ್ಮಲ್ಲಿದೆ. ಚಂದ್ರ ಸೂರ್ಯ ಸದೃಶರಾದ ವೇಗಶಾಲಿಗಳಾದ ಲಕ್ಷ ಲಕ್ಷ ವಾನರ ಸೈನಿಕರೊಡನೆ ಪರ್ವತ ಕಾನನಗಳಿಂದ ಕೂಡಿರುವ ಪೂರ್ವ ದಿಕ್ಕಿಗೆ ಪ್ರಯಾಣ ಬೆಳೆಸಿ ವನ ಪ್ರದೇಶ, ಗಿರಿ ಪ್ರದೇಶಗಳಲ್ಲಿ ರಾಮಪತ್ನಿ ಸೀತಾದೇವಿಯನ್ನು ಹುಡುಕಬೇಕು.
ಖಂಡಿತ ಹುಡುಕುತ್ತೇವೆ. ಅಂಗುಲ ಪ್ರದೇಶವನ್ನೂ ಬಿಡದಂತೆ ಹುಡುಕುತ್ತೇವೆ ಸುಗ್ರೀವ ಪ್ರಭು.
ಭಾಗೀರಥಿ, ಸರಯು, ಯಮುನಾ ನದಿ ಪ್ರದೇಶಗಳಲ್ಲೆಲ್ಲ ಹುಡುಕಬೇಕು. ಸರಸ್ವತಿ, ಸಿಂಧು, ಮಹಿ ಮತ್ತು ಕಾಲಮಹಿ ನದಿ ಪ್ರದೇಶಗಳೆಲ್ಲ ಹುಡುಕಬೇಕು. ಬ್ರಹ್ಮ ಮೂಲವೆಂಬ ಪ್ರದೇಶವನ್ನು ಹುಡುಕಿ ವಿದೇಹ, ಮಾದ, ಅನಂಗ, ಪುಂಡ್ರ, ಅಂಗದೇಶಗಳಲ್ಲೆಲ್ಲ ಸೀತಾದೇವಿಯನ್ನು ಹುಡುಕಬೇಕು.
ಹಾಗೇ ಆಗಲಿ ಸುಗ್ರೀವ ಪ್ರಭು. ನಮ್ಮ ಸೈನ್ಯ ನದಿಗಳನ್ನು ಸುಲಭವಾಗಿ ದಾಟುತ್ತದೆ, ಪರ್ವತಗಳನ್ನು ಸುಲಲಿತವಾಗಿ ಏರುತ್ತದೆ.
ಅಷ್ಟು ಮಾತ್ರವಲ್ಲ ಮಿತ್ರರೇ, ಸಮುದ್ರದಲ್ಲಿ ಮುಳುಗಿರುವವರು, ಗುಹೆಗಳಲ್ಲಿ ಆಶ್ರಯ ಪಡೆದಿರುವವರು, ನಗರಗಳಲ್ಲಿರುವವರನ್ನು ವಿಚಾರಿಸಬೇಕು. ಸ್ವೇಚ್ಛೆಯಾಗಿ ವಿಹರಿಸುತ್ತಿರುವ ರಾಕ್ಷಸರು, ಕಿರಾತಕರನ್ನು ಸೀತಾದೇವಿಯ ಬಗ್ಗೆ ಕೇಳಬೇಕು.
ಕೇಳುತ್ತೇವೆ, ಖಂಡಿತ ಕೇಳುತ್ತೇವೆ ಪ್ರಭು.
ಯುವದ್ವೀಪ, ರೂಪದ್ವೀಪ, ಸುವರ್ಣ ದ್ವೀಪಕ್ಕೆ ಹೋಗಿ ಅಲ್ಲೆಲ್ಲ ಸೀತಾದೇವಿಯನ್ನು ಹುಡುಕಬೇಕು. ನಾನು ಹೇಳಿರುವ ಪ್ರದೇಶಗಳಲ್ಲದೆ ನಾನು ಹೇಳದಿರುವ ಗಿರಿ ಪ್ರದೇಶ, ವನ ಪ್ರದೇಶಗಳಲ್ಲಿ ಸೀತಾಮಾತೆಯನ್ನು ಶೋಧಿಸಿ.
ನಿಮ್ಮ ಆದೇಶದಂತೆಯೇ ನಡೆದುಕೊಳ್ಳುತ್ತೇವೆ ಪ್ರಭು.
ವಾನರ ವೀರರೇ, ನೀವೆಲ್ಲ ಉದಯಗಿರಿವರೆಗೆ ಮಾತ್ರ ಹೋಗಲು ಸಾಧ್ಯ. ಅಲ್ಲೆಲ್ಲ ರಾವಣನು ಇರುವ ಸ್ಥಳವನ್ನು, ಸೀತಾದೇವಿ ಸ್ಥಳವನ್ನು ತಿಳಿದು ಒಂದು ತಿಂಗಳ ಒಳಗೆ ಹಿಂದಿರುಗಬೇಕು. ಅವಧಿ ಮುಗಿದ ಮೇಲೆ ಯಾರು ಹೊರಗೆ ಇರಬಾರದು. ಹಾಗೇನಾದರೂ ತಿಂಗಳು ಕಳೆದ ನಂತರ ಬಂದರೆ ಅವರು ಮರಣದಂಡನೆಗೆ ಗುರಿಯಾಗುತ್ತಾರೆ.
ಅಷ್ಟರೊಳಗೆ ಎಲ್ಲಿರುವಳೆಂದು ಖಚಿತವಾಗಿ ತಿಳಿದು ಹಿಂದಿರುಗಿ ಬರುತ್ತೇವೆ ಪ್ರಭು.
ಮಿತ್ರರೇ, ರಘುವಂಶ ಪ್ರದೀಪ ಶ್ರೀರಾಮನ ಪ್ರಿಯ ಪತ್ನಿ ಸೀತಾದೇವಿ ಇರುವಿಕೆಯನ್ನು ತಿಳಿದು ಬಂದರೆ ನೀವೆಲ್ಲ ಸುಖಿಯಾಗಿರುವಿರಿ, ನನಗೂ ಸಂತೋಷವಾಗುವುದು. ನೀವೆಲ್ಲ ಪ್ರಯಾಣ ಬೆಳೆಸಿರಿ. ಉಳಿದ ವಾನರರಿಗೆ ಏನು ಮಾಡಬೇಕೆಂದು ತಿಳಿಸುತ್ತೇನೆ. ಸುಶೇಷಣ, ಪ್ರಮುಖರಾದ ಕಪಿಶ್ರೇಷ್ಠರೇ, ನೀವು ಎರಡು ಲಕ್ಷ ಸೇನೆಯೊಡನೆ ಪಶ್ಚಿಮ ದಿಕ್ಕಿಗೆ ಹೋಗಿ ಸೀತಾದೇವಿಯನ್ನು ಹುಡುಕಿ.
ನಾವು ಸಿದ್ಧರಾಗಿದ್ದೇವೆ ಪ್ರಭು.
ನೀವೆಲ್ಲ ಸೌರಾಷ್ಟ್ರ, ಬಾಹ್ಲೀಕ ಮತ್ತು ಭೀಮ ದೇಶಗಳಲ್ಲೆಲ್ಲ ಹುಡುಕಿ. ಪಶ್ಚಿಮ ದಿಕ್ಕಿಗೆ ಹರಿಯುವ ನದಿ ತೀರಗಳಲ್ಲೆಲ್ಲ ಹುಡುಕಿ. ಗಿರಿ ಪ್ರದೇಶ, ವನ ಪ್ರದೇಶಗಳಲ್ಲೆಲ್ಲ ಹುಡುಕಿ. ಸಫಲರಾಗದಿದ್ದರೆ ಇನ್ನೂ ಮುಂದೆ ಹೋಗಿ ಅಲ್ಲಿ ಪಶ್ಚಿಮ ತೀರವನ್ನು ಸೇರುತ್ತೀರಿ. ಆ ಪಶ್ಚಿಮ ತೀರದಲ್ಲಿ ಎಚ್ಚರಿಕೆಯಿಂದ ಶೋಧನೆ ಮಾಡಿ.
ಅಂದರೆ ನಾವು ಸಮುದ್ರವನ್ನು ದಾಟಿ ಹೋಗಬೇಕೇ?
ಅದರ ಅಗತ್ಯವಿದೆ ಎಂದು ನನಗನಿಸುವುದಿಲ್ಲ. ಅಲ್ಲಿ ಸಿಗುವ ಚಕ್ರವಂತ ಪರ್ವತದಲ್ಲಿ, ಗುಹೆಗಳಲ್ಲಿ ಸೀತೆಯನ್ನು, ರಾವಣನನ್ನು ಹುಡುಕಬೇಕು. ಅಲ್ಲಿಂದ ಮುಂದೆ ಹೋದರೆ ಅಗಾಧವಾದ ಸಮುದ್ರ ತೀರದಲ್ಲಿ ಅರವತ್ನಾಲ್ಕು ಗಜಗಳ ವಿಸ್ತೀರ್ಣವುಳ್ಳ ಸುವರ್ಣವಾದ ಶಿಖರದಿಂದ ಕೂಡಿರುವ ಪ್ರಾಗ್ಜ್ಯೋತಿಷ ಎಂಬ ಪಟ್ಟಣವಿದೆ. ಅಲ್ಲೆಲ್ಲ ಸೀತಾದೇವಿಗಾಗಿ ಹುಡುಕಬೇಕು.
ಆಗಲಿ ಪ್ರಭು, ನಾವು ಹುಡುಕುತ್ತೇವೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಗಾಢವಾದ ಯೋಚನೆ ಏನು ಸೀತೆ?
ನನ್ನ ಸ್ವಾಮಿಯನ್ನು ಬಿಟ್ಟು ನಾನು ಬೇರೆ ಏನನ್ನು ಯೋಚಿಸಲಿ ತ್ರಿಜಟೆ? ನನ್ನ ಸ್ವಾಮಿಯ ಪಾದದ ಬಳಿ ಸಾವು ದೊರಕಲಿ ಎಂದು ಬೇಡಿಕೊಳ್ಳುತ್ತಿದ್ದೆ.
ಶೋಧನೆ ಶೋಧನೆ ಸಾಧ್ವಿ ಸೀತೆಯ ಶೋಧನೆ, ಕಳೆಯಲು ರಾಮನ ಹೃದಯದ ವೇದನೆ, ಶೋಧನೆ ಶೋಧನೆ. ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ, ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ, ಸೀತೆ ಮಾತೆ.